ಪ್ರೀತಂ ಪಾಲನ್ಕರ್ ಆತ್ಮಹತ್ಯೆ ಹಿಂದಿರುವ ಆರೋಪಿಯನ್ನು ಬಂಧಿಸುವಲ್ಲಿ ಪೊಲೀಸ್ ಇಲಾಖೆ ವಿಫಲ ನಾಗರಾಜ್ ನಾರ್ವೇಕರ್. ಪ್ರೀತಂ ಪಾಲನ್ಕರ್ ಆತ್ಮಹತ್ಯೆ ಹಿಂದಿರುವ ಆರೋಪಿಯನ್ನು ಬಂಧಿಸುವಲ್ಲಿ ಪೊಲೀಸ್ ಇಲಾಖೆ ವಿಫಲವಾಗಿದೆ ಎಂದು ಈ ಬಗ್ಗೆ ಕಾರವಾರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಹೇಳಿಕೆ ನೀಡಿರುವ ಕಾಂಗ್ರೆಸ್ ಮುಖಂಡ ನಾಗರಾಜ್ ನಾರ್ವೇಕರ್ ಅವರು, ಪತ್ರಿಕಾ ರಂಗಕ್ಕೆ ತನ್ನದೇ ಆದ ಗೌರವವಿದೆ, ಆದರೆ ನಕಲಿ ಪತ್ರಕರ್ತರಿಂದ ಕೆಟ್ಟ ಹೆಸರು ಬರುತ್ತಿದೆ. ಈ ನಕಲಿ ಪತ್ರಕರ್ತರು ಪ್ರೀತಂಗೆ ಬ್ಲ್ಯಾಕ್ ಮೇಲ್ ಮಾಡಿದರು ಎನ್ನುವ ದೂರು ಆತನ ಪಾಲಕರಿಂದಲೇ ಪೊಲೀಸರಿಗೆ ದೂರು ನೀಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಪಿಎಸ್ಐ ರತ್ನಾಕುರಿ ತಾವೇ ಹೇಳಿಕೆಯನ್ನು ಬರೆದು ಸಹಿ ಹಾಕಿಸುವಂತೆ ಒತ್ತಾಯ ಮಾಡಿದ್ದು, ಇದಕ್ಕೆ ನಮ್ಮಲ್ಲಿ ಸಾಕ್ಷಿ ಇದೆ. ಈ ಬಗ್ಗೆ ಹಿರಿಯ ಅಧಿಕಾರಿಗಳಿಗೆ ದೂರು ನೀಡಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಕಾರವಾರದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ನಾರ್ವೇಕರ್ ಅವರು ತಿಳಿಸಿದ್ದಾರೆ.
ಮನುಷ್ಯ ಯಾರಿಗಾದ್ರೂ ತಮಾಷೆ ಮಾಡೋದು ಸಾಯ್ತಾರೆ, ಏ ಅಂತ. ನಾವು ನಂಬಲಿಲ್ಲ. ಯಾಕಂದ್ರೆ ಯಾವ ಮನುಷ್ಯ ಜೀವದ ಬಗ್ಗೆ ಅಷ್ಟು ಪ್ರೀತಿ ಇದ್ದವನು, ಯಾಕಂದ್ರೆ ದೊಡ್ಡ ಮನೆ ಕಟ್ಸ್ಬೇಕು ಅಂತ ಒಂದು ಮನೆ ಪ್ಲಾನ್ ಮಾಡಿದ್ದ, ಕೆಳಗಡೆ ಸ್ವಿಮ್ಮಿಂಗ್ ಪೂಲು ಎಲ್ಲದೂ ವ್ಯವಸ್ಥೆ ಮಾಡಿದ್ದ. I have seen that map, ನಾನು ನೋಡಿ ನನ್ಗೆ ನೆನ್ಪುಂಟು. ಅಂತ ಹುಡುಗ ಆತ್ಮಹತ್ಯೆ ಮಾಡ್ಕೊಂಡ ಅಂದ್ರೆ ಅಂತ ಹಾರಿಬಲ್ ಏನಾಗಿರ್ಬೇಕು, ನನ್ಗೆ ಅದು ಹೊರಬರ್ಬೇಕಾಗಿದೆ. ಏನು 25, 25, 30 ನಿಮಿಷದಲ್ಲಿ ಅವ್ನು ಸಾಯ್ಬೇಕಂತಿದ್ರೆ ಅಂತ ಏನಾಗಿರ್ಬೇಕು ಅಂತ ನನಗೂ ಇನ್ನೂ ಕಲ್ಪನೆ ಆಗ್ತಿಲ್ಲ. ಮೊಬೈಲ್ ರಿಟ್ರೀವ್ ಆಗ್ತಾ ಇಲ್ಲ. ಮೊಬೈಲ್ ರಿಟ್ರೀವ್ ಮಾಡಿ ಅಂತ ಪೊಲೀಸರು ನಾನು ಇವತ್ತು ಬೇಡ್ಕೋತೀನಿ, ಮೊಬೈಲ್ ರಿಟ್ರೀವ್ ಮಾಡಿ.
ಮೊಬೈಲ್.
ಓನ್ ಮೊಬೈಲ್ ಐಫೋನ್ ಅದು ರಿಟ್ರೀವ್ ಆಗ್ತಾ ಇಲ್ಲ ಇನ್ನೂ ತನಕ. ನಮ್ಗೆ ಅಟ್ಲೀಸ್ಟ್ ನಮ್ ಸತ್ಯ ಹೊರಗೆ ಬರ್ಲಿ, ಏನು ಅಂತ ಸತ್ಯದ ಕಾರಣ ಆದ್ರೂ ಹೊರಗೆ ಬರ್ಲಿ. ನಾವು ನಿಮ್ಮ ಹತ್ರ ಬೇಡ್ಕೊಳ್ಳೋದಷ್ಟೇ, ಪೊಲೀಸರಿಗೆ ಬೇಡ್ಕೊಳ್ಳೋದಷ್ಟೇ, ನಿಮ್ಮ ಹತ್ರ ನಾನು ಆರೋಪಿಗಳಿಗೆ ಹಿಡಿತೀನಿ, ನೀವು ಹಿಡೀರಿ, ಸತ್ಯ ಏನಂತ ಹೊರಗೆ ಬರ್ಲಿ, ನಾವು ಅಷ್ಟೇ ರಿಕ್ವೆಸ್ಟ್.
ಈ ಆರೋಪಿಗಳಿದಾರಲ್ಲ, ಅರವಿಂದ್ ಅವ್ರ ಫ್ರೆಂಡ್ಸ್ ಆಗಿದ್ರ ಮೊದಲು? ಮತ್ತೆ ಅವರಿಗೆ ಹೆಂಗೆ ಕಾಂಟ್ಯಾಕ್ಟ್ ಬಂತು?
ಅವ್ರು ಹಿಂಗೆ ಅಡ್ವರ್ಟೈಸ್ಮೆಂಟ್ ಕೇಳಿ ಬಂದ. ಜಾತ್ರೆ ಟೈಮಲ್ಲಿ ಅಡ್ವರ್ಟೈಸ್ಮೆಂಟ್ ಹಾಕ್ತೀನಿ, ವಿಡಿಯೋ ಹಾಕ್ತೀನಿ, ಬೈಕಲ್ಲಿ ಅಡ್ವರ್ಟೈಸ್ಮೆಂಟ್ ಮಾಡ್ತೀನಿ ಅಂತ ಫೋನ್ ಮಾಡ್ತಾರೆ.
ಪ್ರೀತಂ ಪಾಲನ್ಕರ್ ಆತ್ಮಹತ್ಯೆ ಹಿಂದಿರುವ ಆರೋಪಿಗಳನ್ನು ಇನ್ನೊಂದು ವಾರದಲ್ಲಿ ಬಂಧಿಸದಿದ್ದಲ್ಲಿ ಶಿರಸಿ ಬಂದ್ಗೆ ಕರೆ, ಜೆಡಿಎಸ್ ಮುಖಂಡ ಉಪೇಂದ್ರ ಪೈ. ಶಿರಸಿಯ ಕಾಮಧೇನು ಜುವೆಲ್ಲರ್ಸ್ ಮಾಲಕನ ಮಗನಾದ ಪ್ರೀತಂ ಪಾಲನ್ಕರ್ ಆತ್ಮಹತ್ಯೆ ಹಿಂದಿರುವ ಆರೋಪಿಗಳನ್ನು ಇನ್ನೊಂದು ವಾರದಲ್ಲಿ ಬಂಧಿಸದಿದ್ದಲ್ಲಿ ಶಿರಸಿ ಬಂದ್ಗೆ ಕರೆ ನೀಡಲಾಗುವುದು ಎಂದು ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ಅವರು ಎಚ್ಚರಿಕೆ ನೀಡಿದ್ದು, ಈ ಬಗ್ಗೆ ಅವರು ಸಹಾಯಕ ಆಯುಕ್ತರಿಗೆ ಮನವಿ ನೀಡಿದ್ದಾರೆ.
ನಮ್ಮ ಶಿರಸಿ ಒಂದು ಬಂಗಾರ ಉದ್ಯಮಿಯ ಮಗನಾಗಿರ್ತಕ್ಕಂಥ ನಮ್ಮ ಪ್ರೀತಂ ಪಾಲನ್ಕರ್ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದೇವೆ, ತಮಗೆಲ್ಲ ಗಮನಕ್ಕುಂಟು. ಹಾಗಾಗಿ ಆ ಆತ್ಮಹತ್ಯೆ ಹಿಂದೆ ಈಗಾಗಲೇ ಪೊಲೀಸ್ ಕೂಡ ನಾವು ಅವರ ಕುಟುಂಬದವರು FIR ಮಾಡಿದ್ದಾರೆ. ಕೂಡಿಕೆ ಕಾರಣ ಆ ಕುಟುಂಬದವರು ಹೇಳಿದ ಪ್ರಕಾರ ಅವರಿಗೆ 3 ಜನ ಬಹಳ ಅರೆಸ್ಟ್ಮೆಂಟ್ ಮಾಡಿ ಹಣಕ್ಕಾಗಿ ಬೇರೆ ಬೇರೆ ಥರದಲ್ಲಿ ಅವರಿಗೆ ಬಹಳ ಮಾನಸಿಕ ಹಿಂಸೆಯನ್ನು ಕೊಟ್ಟಿದ್ದಾರೆ. ಅವರು ಕೂಡ ಯಾರಂತ ಗೊತ್ತು, ರವೀಶ್ ಹೆಗಡೆ, ಇನ್ನೊಬ್ಬ ಗಣೇಶ್ ಆಚಾರಿ, ಮತ್ತೊಂದು RTI ಕಾರ್ಯಕರ್ತ ಅಂತೇಳಿ ಹೇಳ್ತಾ ಇರ್ತಕ್ಕಂಥ ಓಂ ಹೆಗಡೆ. ಈ 3 ಜನರ ಮೇಲೆ ಅವ್ರು ಇವತ್ತು ದೂರನ್ನು ದಾಖಲು ಮಾಡಿದ್ದಾರೆ. ಸುಮಾರು 15-16 ದಿನಗಳು ಆದರೂ ಕೂಡ ಇವತ್ತಿಗೂ ಅವರಿಗೂ ಬಂಧನ ಆಗಿಲ್ಲ. ಈ ರೀತಿಯಲ್ಲಿ ಇವತ್ತು ಇಷ್ಟೊಂದು ನೋವಿನಲ್ಲಿ ಇವತ್ತು ಆ ಕುಟುಂಬ ಇವತ್ತು ನರಳುತ್ತಾ ಹಿಡಿದ್ರು ಅವರಿಗೆ ಇನ್ನೂ ಬಂಧನವನ್ನು ಇವರಿಗೆ ಮಾಡೋದ್ರ ಮುಖಾಂತರ ಅವರಿಗೆ ನ್ಯಾಯ ಕೊಡತಕ್ಕಂಥದ್ದು ಕಂಡು ಬರ್ತಾ ಇಲ್ಲ. ಈಗ ಸಾರ್ವಜನಿಕವಾಗಿ ಜನಪರವಾಗಿ ಶಿರಸಿ ನಗರದ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಯಾಗಬೇಕು ಅಂತಕ್ಕಂಥ ನಾವೇನು ಸಂಘ ಸಂಸ್ಥೆಗಳ ಮುಖಾಂತರ ಇವತ್ತು ನಾವು ಶಿರಸಿ ನಗರದಲ್ಲಿ ನಾವೇನು ಸೇವೆ ಸಲ್ಲಿಸ್ತಾ ಇದ್ದೇವೆ, ನ್ಯಾಯ ಕೊಡಬೇಕು. ಅವರಿಗೆ ಆಗಲೇ ಸಾಂತ್ವನ ಹೇಳಿದ್ರೆ ಸಾಕಾಗೋದಿಲ್ಲ. 15-16 ದಿನ ಆದರೂ ಕೂಡ ಬಂಧನ ಆಗಿಲ್ಲ. ಈ ಕೂಡಲೇ ಬಂಧನವನ್ನ ಅವರಿಗೆ ಮಾಡೋದು, ಅರೆಸ್ಟ್ ಮಾಡೋದ್ರ ಮುಖಾಂತರ ಅನ್ನೋದು ಕೂಡ ತನಿಖೆಯಿಂದ ಹೊರಬರಬೇಕು. ಈ ರೀತಿ ಇನ್ನೊಂದು ಕುಟುಂಬಕ್ಕೆ, ಇನ್ನೊಂದು ಯುವಕನಿಗೆ, ಇನ್ನೊಬ್ಬ ವ್ಯಾಪಾರಿಗಳಿಗಾಗಲಿ, ಸಾರ್ವಜನಿಕ ಇನ್ನೊಬ್ಬರಿಗಾಗಲಿ ಈ ರೀತಿ ಆಗಬಾರ್ದು. ಇನ್ನೊಂದು ವಾರದಲ್ಲಿ ಅವರು ಬಂಧನ ಆಗದೇ ಇದ್ದರೆ ಇಡೀ ಶಿರಸಿ ಸಂಪೂರ್ಣ ನಮ್ಮಲ್ಲಿ ಏನು 75-76 ಸಂಘ ಸಂಸ್ಥೆಗಳಿದೆ ಎಲ್ಲರೂ ಸೇರಿ ಇಡೀ ಶಿರ್ಸಿಯನ್ನು ಬಂದ್ ಕರೆಯೋದ್ರ ಮುಖಾಂತರ ಒಂದು ಪ್ರತಿಭಟನೆ, ಒಂದು ದೊಡ್ಡ ಒಂದು ಹೋರಾಟವನ್ನು ನಾವು ಮಾಡೋರಿದ್ದೇವೆ ಅಂತಕ್ಕಂಥದ್ದನ್ನ ಈ ಮುಖಾಂತರ ನಾವು ಮನವಿ ಕೊಟ್ಟು ಹೀಗೆ.
ಎಂಬಿ ಬೈಂದೂರ್ ನಿರ್ಮಾಣದ ಚೊಚ್ಚಲ ಕನ್ನಡ ಚಲನಚಿತ್ರ ಕಿರಾತಕ 2 ಚಲನಚಿತ್ರಕ್ಕೆ ಚಾಲನೆ. ನಗರದ ಖ್ಯಾತ ಉದ್ಯಮಿ ಎಂಬಿ ಬೈಂದೂರ್ ನಿರ್ಮಾಣದ ಚೊಚ್ಚಲ ಕನ್ನಡ ಚಲನಚಿತ್ರ ಕಿರಾತಕ 2 ರಾಜ್ಯಾದ್ಯಂತ ಬಿಡುಗಡೆಗೊಂಡಿದ್ದು, ಶಿರಸಿಯಲ್ಲಿ ಮೇ 31ರಂದು ನಟರಾಜ ಚಿತ್ರಮಂದಿರದಲ್ಲಿ ಬಿಡುಗಡೆಗೊಂಡಿತು. ಈ ಚಿತ್ರದ ಬಿಡುಗಡೆ ಹಿನ್ನೆಲೆಯಲ್ಲಿ ಶ್ರೀ ಮಾರಿಕಾಂಬಾ ದೇವಸ್ಥಾನದಿಂದ ಮೆರವಣಿಗೆ ನಡೆಸಲಾಯಿತು. ಮೆರವಣಿಗೆ ಚಿತ್ರಮಂದಿರಕ್ಕೆ ಬಂದಂತೆ ಪಟಾಕಿ ಸಿಡಿಸಿ ಸಿಹಿ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ನಿರ್ಮಾಪಕ ಎಂಬಿ ಬೈಂದೂರ್ ಶಿರಸಿಯ ಹಿರಿಯ ಸಾಮಾಜಿಕ ಕಾರ್ಯಕರ್ತರಾದ ಕಾಶಿನಾಥ್ ಮೂಡಿ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ನಗರಸಭೆ ಮಾಜಿ ಸದಸ್ಯರಾದ ಅರುಣ್ ಪ್ರಭು ಹಾಗೂ ಅರುಣ್ ಕೋಡ್ಕಣಿ ಉಪಸ್ಥಿತರಿದ್ದರು. ಈ ಸೂಪರ್ ಹಿಟ್ ಚಿತ್ರದ ನಾಯಕ ನಟ ರೇಣುಕಾ ಕುಮಾರ್ ಸಿಸಿ ಅವರಾಗಿದ್ದು, ಇವರು ತಮ್ಮ ಪ್ರಥಮ ಚಿತ್ರದಲ್ಲಿಯೇ ತಮ್ಮ ನಟನೆಯ ಮೂಲಕ ಯಶಸ್ವಿಯಾಗಿದ್ದಾರೆ. ಚಿತ್ರ ಸೊಗಸಾಗಿ ಮೂಡಿಬಂದಿದ್ದು, ಚಿತ್ರದಲ್ಲಿ ಹಾಡು, ಫೈಟ್, ಡೈಲಾಗ್, ಸಂಗೀತ, ಡ್ಯಾನ್ಸು ಎಲ್ಲವೂ ಕೂಡ ಪ್ರೇಕ್ಷಕರಿಗೆ ಮನತಟ್ಟುವಲ್ಲಿ ಯಶಸ್ವಿಯಾಗಿದೆ. ಮೆರವಣಿಗೆಯಲ್ಲಿ ನಾಯಕ ನಟ ಭಾಗವಹಿಸದಿರುವ ಬಗ್ಗೆ ಅವರ ಅಭಿಮಾನಿಗಳು ಅಸಮಾಧಾನ ವ್ಯಕ್ತಪಡಿಸಿದರು.
ಮಕ್ಕಳು ಪಾಠ ಕಲಿತು ಸತ್ಪ್ರಜೆಗಳಾಗಬೇಕು: ಶಾಸಕ ಭೀಮಣ್ಣ ಟಿ ನಾಯ್ಕ್. ಆಟ ಪಾಠಗಳ ಜೊತೆಗೆ ಶೈಕ್ಷಣಿಕ ಪ್ರಗತಿ ಸಾಧಿಸುವ ಮೂಲಕ ಉತ್ತಮ ಪ್ರಜೆಗಳಾಗಬೇಕು ಎಂದು ಭೀಮಣ್ಣ ನಾಯ್ಕ ಅವರು ಹೇಳಿದರು. ಶುಕ್ರವಾರ ಅವರು ತಾಲೂಕಾ ಮಟ್ಟದಲ್ಲಿ ಶಾಲಾ ಪ್ರಾರಂಭೋತ್ಸವಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಮಕ್ಕಳು ಶಾಲೆಯಲ್ಲಿ ಶಿಕ್ಷಕರು ಹೇಳಿದ ಪಾಠ ಅರಿಯಬೇಕು. ಕ್ರೀಡೆ, ಸಾಂಸ್ಕೃತಿಕ ಕ್ಷೇತ್ರದಲ್ಲೂ ಸಾಧನೆ ಮಾಡಬೇಕು. ಸರ್ಕಾರ ಕೂಡ ಶಿಕ್ಷಣಕ್ಕೆ ಆದ್ಯತೆ ನೀಡಿದೆ ಎಂದರು. ಶಾಲೆಗೆ ಯಾರೂ ಅನಗತ್ಯವಾಗಿ ತಪ್ಪಿಸಬಾರದು. ಬಿಸಿಯೂಟ, ಪುಸ್ತಕ ಎಲ್ಲವನ್ನೂ ಸರ್ಕಾರ ನೀಡುತ್ತಿದೆ ಎಂದ ಅವರು, ಮಕ್ಕಳು ಭಾರತದ ಸತ್ಪ್ರಜೆಯಾಗಬೇಕು ಎಂದರು. ಶಿರಸಿ ಬಿಇಒ ನಾಗರಾಜ್ ನಾಯ್ಕ್, ದೀಕ್ಷಿತ್ ಇತರರು ಇದ್ದರು. ಇದೇ ವೇಳೆ ಶಾಲಾ ಪಠ್ಯವನ್ನು ವಿತರಿಸಲಾಯಿತು. ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಸಿಎಂ, ಡಿಸಿಎಂ ಶಾಮೀಲು, ಸಚಿವ ನಾಗೇಂದ್ರ ಅವರನ್ನು ಬಂಧಿಸಿ ವಿಚಾರಣೆ ಮಾಡಲಿ: ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಆರೋಪ. ವಾಲ್ಮೀಕಿ ನಿಗಮದಲ್ಲಿ ನಡೆದ ಘನಘೋರ ಹಗರಣದಲ್ಲಿ ಸ್ವತಃ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಶಾಮೀಲಾಗಿದ್ದಾರೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಆರೋಪಿಸಿದ್ದರು. ನಗರದಲ್ಲಿ ಶುಕ್ರವಾರ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಈ ಪ್ರಕರಣವನ್ನು ಸಿಬಿಐ ತನಿಖೆಗೆ ವಹಿಸಿದರೆ ಸತ್ಯಾಸತ್ಯತೆ ಹೊರಬರಲಿದೆ. ನಿಗಮದ ಅಧಿಕಾರಿಗಳನ್ನು ಮತ್ತು ಸಚಿವ ನಾಗೇಂದ್ರ ಅವರನ್ನು ಬಂಧಿಸಿ ವಿಚಾರಣೆ ನಡೆಸಬೇಕು. ನಡೆದ ಹಗರಣದ ಕುರಿತ ವಿಷಯ ಹೊರಬರಬೇಕಾಗಿದೆ ಎಂದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕೃಪಾಕಟಾಕ್ಷದಿಂದ ಪ್ರಜ್ವಲ್ ವಿದೇಶಕ್ಕೆ ತೆರಳಲಿದ್ದಾರೆ ಎಂದು ಆರೋಪಿಸಿದರು. ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಾಣಿಕೆ ಮಾಡಲು ಸ್ಟಾಂಪ್ ಪೇಪರ್ ದರ ಹೆಚ್ಚಳ ಸೇರಿದಂತೆ ಅನೇಕ ವಸ್ತುಗಳ ದರ ಏರಿಕೆ ಮಾಡಿದ್ದಾರೆ. ಬಸ್ ಸಂಚಾರ ಮಾರ್ಗ ಕಡಿತಗೊಳಿಸಿದ್ದು, ಬಸ್ಗೆ ಡೀಸೆಲ್ ಹಾಕಲು ಹಣವಿಲ್ಲದ ಕಾರಣ ರಸ್ತೆಯ ಮೇಲೆ ಬಸ್ಗಳು ನಿಲ್ಲುತ್ತಿವೆ. ಯುವಕರಿಗೆ ಯುವ ನಿಧಿ ಬಂದಿಲ್ಲ. ಚುನಾವಣೆಗಾಗಿ ಗ್ಯಾರಂಟಿ ಮಾಡಿದ್ದು, ಚುನಾವಣೆ ಮುಗಿದ ಬಳಿಕ ಗ್ಯಾರಂಟಿ ಹೋಗುತ್ತದೆ. ಕಾಂಗ್ರೆಸ್ ಪಕ್ಷವನ್ನು ಜನಸಾಮಾನ್ಯರು ನಂಬುವುದಿಲ್ಲ ಎಂದ ಅವರು, ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಕೂಟ ರಾಜ್ಯದಲ್ಲಿ 23ಕ್ಕೂ ಅಧಿಕ ಸ್ಥಾನ ಗೆಲ್ಲಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ನಗರ ಮಂಡಲ ಅಧ್ಯಕ್ಷ ಆನಂದ್ ಸಾಲೇರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗುರುಪ್ರಸಾದ್ ಹೆಗಡೆ, ನಗರಸಭೆ ಸದಸ್ಯ ಗಣಪತಿ ನಾಯ್ಕ ಸೇರಿದಂತೆ ಮತ್ತಿತರರು ಇದ್ದರು. ನಂತರ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಶಿರಸಿಯ ಶ್ರೀ ಮಾರಿಕಾಂಬಾ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಸೂರ್ಯನಾರಾಯಣ ಪ್ರೌಢಶಾಲೆಯಲ್ಲಿ ನವೀಕೃತ ಅಡುಗೆ ಮನೆ ಉದ್ಘಾಟಿಸಿ ಶಾಲೆ ಪ್ರಾರಂಭ. ತಾಲೂಕಿನ ಬಿಸಲಕೊಪ್ಪದ ಸೂರ್ಯನಾರಾಯಣ ಪ್ರೌಢಶಾಲೆಯಲ್ಲಿ ಶೈಕ್ಷಣಿಕ ವರ್ಷದ ಆರಂಭವನ್ನು ಅತ್ಯಂತ ವಿಶಿಷ್ಟವಾಗಿ ಕೈಗೊಳ್ಳಲಾಯಿತು. ಆಗಮಿಸಿದ ವಿದ್ಯಾರ್ಥಿಗಳೆಲ್ಲರನ್ನು ಸ್ವಾಗತಿಸಲಾಯಿತು. ಉಪನಿರ್ದೇಶಕರ ಕಚೇರಿಯ ಅಕ್ಷರ ದಾಸೋಹ ಶಿಕ್ಷಣಾಧಿಕಾರಿ ಸದಾನಂದ ಸ್ವಾಮಿ ಹಾಗೂ ತಾಲೂಕು ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ರವಿ ಬೆಂಚಳ್ಳಿ ಅವರು ನವೀಕೃತ ಅಡಿಗೆ ಮನೆಯನ್ನು ಉದ್ಘಾಟಿಸಿ ಹಾಲು ಉಕ್ಕಿಸಿ ಶುಭ ಕೋರಿದರು. ಸದಾನಂದ ಸ್ವಾಮಿ ಸಭಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ, ಈ ಪ್ರೌಢಶಾಲೆ 10ನೇ ತರಗತಿಯ ಫಲಿತಾಂಶದಲ್ಲಿ 100ಕ್ಕೆ 100 ಸಾಧನೆ ಮಾಡಿರುವುದರೊಂದಿಗೆ ಗುಣಾತ್ಮಕ ಫಲಿತಾಂಶವನ್ನು ಸಾಧಿಸಿದ್ದು ಸಂತಸ ನೀಡಿದೆ. ಅಲ್ಲದೆ ಈ ಭಾಗದ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಹೆಚ್ಚಿನದಾಗಿ ತೊಡಗಿಸಿಕೊಳ್ಳಬೇಕು. ಸರ್ಕಾರ ನೀಡುವ ಬಿಸಿ ಊಟ, ಪೋಷಕಾಂಶ ಆಹಾರವನ್ನು ಸೇವಿಸಿ ಚೆನ್ನಾಗಿ ಅಭ್ಯಾಸ ಮಾಡಿ ಶಾಲೆಗೆ ಕೀರ್ತಿ ತನ್ನಿ ಎಂದು ಹಾರೈಸಿದರು.
ಎಸ್ಎಸ್ಎಲ್ಸಿ ಹಾಗೂ ದ್ವಿತೀಯ ಪಿಯುಸಿಯಲ್ಲಿ ಶೇಕಡಾ 95ಕ್ಕಿಂತ ಹೆಚ್ಚಿನ ಅಂಕ ಪಡೆದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ ಅರ್ಜಿ ಆಹ್ವಾನ. 2024ನೇ ಇಸ್ವಿಯಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹಾಗೂ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಶೇಕಡಾ 95ಕ್ಕಿಂತ ಹೆಚ್ಚಿನ ಅಂಕ ಪಡೆದು ಉತ್ತೀರ್ಣರಾದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಶ್ರೀ ಮಾರಿಕಾಂಬಾ ದೇವಸ್ಥಾನ ಶಿರಸಿ ವತಿಯಿಂದ ಈ ಹಿಂದಿನಿಂದಲೂ ಬಂದ ಪದ್ಧತಿಯಂತೆ ಪ್ರತಿಭಾ ಪುರಸ್ಕಾರ ನೀಡಲು ಮಂಡಳಿಯು ನಿರ್ಧರಿಸಿದೆ. ಅರ್ಜಿ ಸಲ್ಲಿಸುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉತ್ತರ ಕನ್ನಡ ಜಿಲ್ಲೆಯವರಾಗಿದ್ದು, ಉತ್ತರ ಕನ್ನಡ ಜಿಲ್ಲೆಯ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಅಧ್ಯಯನ ಮಾಡಿದವರಿಗೆ ಈ ಪ್ರತಿಭಾ ಪುರಸ್ಕಾರ ಅನ್ವಯವಾಗಲಿದೆ. ಉತ್ತರ ಕನ್ನಡ ಜಿಲ್ಲಾ ವ್ಯಾಪ್ತಿಯಲ್ಲಿ ಪ್ರೌಢಶಾಲೆ ಹಾಗೂ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿ 2024ನೇ ಇಸ್ವಿಯ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ನಡೆದ ಪರೀಕ್ಷೆಯಲ್ಲಿ ಶೇಕಡಾ 95ಕ್ಕಿಂತ ಹೆಚ್ಚಿನ ಅಂಕ ಪಡೆದು ಉತ್ತೀರ್ಣರಾದ ವಿದ್ಯಾರ್ಥಿನಿಯರು ತಮ್ಮ ಇತ್ತೀಚಿನ ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ, ದೃಢೀಕರಣ ಅಂಕಪಟ್ಟಿ, ಆಧಾರ್ ಕಾರ್ಡ್ ದೃಢೀಕರಣ ಪ್ರತಿ, ಬ್ಯಾಂಕ್ ಪಾಸ್ ಪುಸ್ತಕದ ಪ್ರತಿ, ವ್ಯಾಸಂಗ ಪ್ರಮಾಣ ಪತ್ರ ಇವುಗಳನ್ನು ದೇವಸ್ಥಾನದ ವೆಬ್ಸೈಟ್ marikambatemple.com, Marikamba ಟ್ರಸ್ಟ್ನಲ್ಲಿ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬಹುದಾಗಿದೆ. ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸುವ ದಿನಾಂಕ 1-6-2024ರಿಂದ 15-6-2024ರವರೆಗೆ ಮಾತ್ರ ಅವಕಾಶವಿರುತ್ತದೆ. ಸಲ್ಲಿಸಿದ ಅರ್ಜಿಗಳನ್ನು ದೇವಸ್ಥಾನದ ನಿಯಮಾವಳಿಗಳಂತೆ ಪರಿಶೀಲಿಸಿ ಆಯ್ಕೆಗೊಂಡ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಗುವುದು. ಸೂಚನೆ: ಆಯ್ಕೆಯಾದವರಿಗೆ ಪ್ರತಿಭಾ ಪುರಸ್ಕಾರದ ದಿನಾಂಕವನ್ನು ನಂತರ ತಿಳಿಸಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ದೂರವಾಣಿ ಸಂಖ್ಯೆ 08384 226360 200244ಗಳನ್ನು ಸಂಪರ್ಕಿಸಬಹುದು.